ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ನಾನು ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೈವೇದ್ಯಕ್ಕೆ ತಿಂಡಿ ಮಾಡ್ತಾಯಿದ್ದೀನಿ. ಏನು ತಿಂಡಿ ಮಾಡ್ತಾಯಿದ್ದೀನಿ ಅಂದರೆ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಸ್ವಲ್ಪ ಸ್ವೀಟ್ ಐಟಮ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ನನ್ನ ವಾಯ್ಸ್ ಸ್ವಲ್ಪ ಬ್ರೇಕ್ ಆಗ್ತಾಯಿದೆ, ಯಾಕಂದ್ರೆ ಸ್ವಲ್ಪ ಶೀತದ ಥರ ಆಗಿದೆ. ಹಂಗಾಗಿ ನನ್ನ ವಾಯ್ಸ್ ಅಷ್ಟು ಕರೆಕ್ಟಾಗಿ ಬರ್ತಾಯಿಲ್ಲ. ನಾನು ಚಕ್ಲಿ ಮಾಡೋಕ್ಕೆ ಒಂದು ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ನಾನು ಕಡಲೆ ಕಡಲೆ ತೊಗೊಂಡಿದ್ದೀನಿ. ಪೌಡ್ರ್ ಮಾಡಿ, ಕಡಲೆನ ಪೌಡ್ರ್ ಮಾಡಿ ನಾನು ಅಕ್ಕಿ ಹಿಟ್ಟಿಗೆ ಹಾಕ್ಕೊತಾ ಇದ್ದೀನಿ. ರೆಸಿಪಿ ನಾನು ಕ್ಲಿಯರಾಗಿ ಎಲ್ಲನೂ ತೋರ್ಸೋಕ್ಕೆ ಆಗ್ತಾಯಿಲ್ಲ. ಹಂಗಾಗಿ ನಾನು ಎಷ್ಟಾಗುತ್ತೋ ಅಷ್ಟು ತೋರಿಸ್ತಾ ಇದ್ದೀನಿ. ಯಾಕಂದರೆ ಟೈಮ್ ಇಲ್ಲ, ತುಂಬ ಕೆಲಸ ಇದೆ. ಹಾಗೆ ನಾನು ಬೇಗ ಬೇಗ ಎಷ್ಟಾಗುತ್ತೋ ಅಷ್ಟನ್ನು ಮಾಡ್ತಾಯಿದ್ದೀನಿ. ಡೀಟೇಲಾಗಿ ಎಲ್ಲನೂ ನಂಗೆ ತೋರ್ಸೋಕ್ಕಾಗ್ತಾಯಿಲ್ಲ, ತುಂಬ ಕೆಲಸ ಇರೋದ್ರಿಂದ. ಆಲ್ಮೋಸ್ಟ್ ಎಲ್ಲರಿಗೂ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಈ ಥರ ಎಲ್ಲ ಮಾಡೋಕ್ಕೆ ಬಂದೇ ಬರುತ್ತೆ. ಅದರಲ್ಲಿ ನಾನೇನು ಡಿಫ್ರೆಂಟಾಗಿ ಏನು ಮಾಡಿ ತೋರಿಸೋಂಥದ್ದಿಲ್ಲ. ಎಲ್ಲರೂ ಮಾಡ್ದಂಗೆ ನಾನು ಮಾಡ್ತಾಯಿದ್ದೀನಿ. ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟೆಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಓಂಕಾಳು ಹಾಕ್ತಾಯಿದ್ದೀನಿ. ಹಬ್ಬ ಅಂದರೆ ಈಗ ಅಲ್ವಾ ಸ್ನೇಹಿತರೆ, ಎಷ್ಟು ಕೆಲಸ ಇರುತ್ತೆ. ಎಷ್ಟು ಕೆಲಸ ಮಾಡಿದರೂ ಮುಗಿಯೋದೇ ಇಲ್ಲ ಕೊನೆ ತನಕನೂ. ಹಬ್ಬ ಆಗಬೇಕು, ಆವಾಗ ಸ್ವಲ್ಪ ಕೆಲಸ ಮುಗೀತು ಅನಿಸುತ್ತೆ. ನನಗೂ ಹಂಗೆ ಆಯಿತು. ತುಂಬ ಕೆಲಸ ಅಂದರೆ ಕೆಲಸ. ನಾನು ಒಬ್ಬಳೇ ಇರೋದ್ರಿಂದ ಮನೆ ಕೆಲಸ ಮಾಡಿಕೊಂಡು, ಮಗಳನ್ನ ಸ್ಕೂಲಿಗೆ ಕಳಿಸ್ಕೊಂಡು, ಆಫೀಸಿಗೆ ನಮ್ಮ ಮನೆಯವ್ರನ್ನ ಕಳಿಸ್ಬಿಟ್ಟು ಎಲ್ಲನೂ ಮಾಡ್ಕೊಳೋದು ಸ್ವಲ್ಪ ಕಷ್ಟನೇ ಅನಿಸುತ್ತೆ. ಆದರೂ ಪರವಾಗಿಲ್ಲ, ನನಗೇನೋ ಗೊತ್ತಿಲ್ಲ, ವರಮಹಾಲಕ್ಷ್ಮಿ ಹಬ್ಬ ಮಾಡೋದಂದರೆ ನಂಗೆ ತುಂಬ ಇಷ್ಟ. ತಾ ನನಗೆ ತಾಯಿಗೆ ರೆಡಿ ಮಾಡೋದು ಅದೆಲ್ಲ ತುಂಬ ಇಷ್ಟ ಆಗುತ್ತೆ. ಹಂಗಾಗಿ ಎಷ್ಟೇ ಕೆಲಸ ಇದ್ರೂ ಮಾಡ್ತೀನಿ, ಹಂಗೇನಿಲ್ಲ ನನಗೆ. ಈಗ ಸ್ವಲ್ಪ ಎಳ್ಳು ಹಾಕ್ತಾಯಿದ್ದೀನಿ. ಎಳ್ಳು ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಚಕ್ಲಿದು ಪೂರ್ತಿ ರೆಸಿಪಿ ನಂಗೆ ತೋರ್ಸೋಕ್ಕೆ ಆಗ್ತಾಯಿಲ್ಲ ಏನು. ಅದರಲ್ಲೂ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ತೊಗೊಂಬಿಟ್ಟು ನಾನು ನಿಮಗೆ ಹಾಕ್ತಾಯಿರೋದು ಅಷ್ಟೇ. ನಾನು ತುಂಬಾ ಲೆಂತಿ ವಿಡಿಯೋ ಯಾವುದು ಮಾಡಿಲ್ಲ, ಮಾಡೋಕ್ಕೆ ನಂಗೆ ಆಗಲೂ ಇಲ್ಲ. ಹಾಗೆ ಚಕ್ಲಿ ಎಲ್ಲ ಮಾಡಿದೆ ನಾನು. ಅಷ್ಟೊತ್ತಿಗೆ ಯಾರೋ ಬಂದರು, ನಂಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ, ಚಕ್ಲಿ ಎಲ್ಲ ಈ ಥರ ಮಾಡಿದೆ. ತುಂಬ ಚೆನ್ನಾಗಿ ಚಕ್ಲಿ ಬಂದಿದ್ವು. ನಿಪ್ಪಟ್ಟನ್ನು ಹಾಗೆ ಮಾಡಿದೆ. ಕೋಡ್ಬಳೆ ಮಾಡಿಟ್ಟಿದ್ದೀನಿ. ಚಕ್ಲಿ ಅಂತೂ ತುಂಬ ಟೇಸ್ಟಿಯಾಗಿ ಚೆನ್ನಾಗಿದ್ವು. ನಿಪ್ಪಟ್ಟು ಮಾಡ್ತಾಯಿದ್ದೆ ಇವಾಗ. ಈ ಮಧ್ಯೆ ಮಧ್ಯೆ ಯಾರಾದ್ರು ಬಂದರೆ ವೀಡಿಯೋಸ್ ಮಾಡೋಕ್ಕೆ ಆಗಲಿಲ್ಲ ನನಗೆ. ಬಂದೇ ಬರ್ತಾ ಇರ್ತಾರೆ ಯಾರಾದ್ರೂ.
ನಿಪ್ಪಟ್ಟು ಮಾಡ್ತಾಯಿದ್ದೀನಿ.
ಹಾಗಾಗಿ ನಾನು ವೀಡಿಯೋಸ್ ಮಾಡೋಕ್ಕಾಗಲೇ ಇಲ್ಲ. ನಿಪ್ಪಟ್ಟು ಮತ್ತು ನನಗೆ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಡೇನೇ ವೀಡಿಯೋ ಮಾಡಿದ್ದು ನಾನು. ನೆಕ್ಸ್ಟ್ ಡೇ ಎಲ್ಲ ದೇವರಿಗೆಲ್ಲ ರೆಡಿ ಮಾಡಿದೆ ನಾನು ಆವಾಗಲೇ. ಮಹಾಲಕ್ಷ್ಮಿದು ಎಲ್ಲ ರೆಡಿ ಮಾಡಿಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ ಅಮ್ಮನವರು ಅಂದರು, ತುಂಬ ಚೆನ್ನಾಗಿ ಕಾಣ್ತಿದ್ರು.
ನೋಡಿ, ನಮ್ಮ ತಾಯಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ. ಕೆಲಸ
ಎಲ್ಲ ರಾತ್ರಿಯೇ ಅರ್ಧ ಕೆಲಸ ಮುಗಿಸಿದ್ದೆ. ಮತ್ತು ಬೆಳಗ್ಗೆ ಎದ್ಬಿಟ್ಟು ನಾನು ಕಳಶ ಎಲ್ಲ ಆರು ಗಂಟೆಗೆ ಕಳಸ ತುಂಬಿಟ್ಟು ನಾನು ಬೆಳಗ್ಗೆನೇ ಪೂಜೆ ಮಾಡ್ತಾಯಿದ್ದೀನಿ. ಈ ರೀತಿ ಮಾಡಿದ್ದೀನಿ ನಾನು.
ಲಕ್ಷ್ಮೀನಾರಾಯಣನ ಕೂಡ ಪೂಜೆ ಮಾಡ್ತೀನಿ.
ಲಕ್ಷ್ಮೀನಾರಾಯಣನನ್ನು ಕೂಡ ನಾನು ಪೂಜೆ ಮಾಡ್ತೀನಿ. ವರ್ಷ ವರ್ಷ ಕೂಡ ನಾನು ನಾರಾಯಣನನ್ನು ಪೂಜೆ ಮಾಡ್ತೀನಿ.
ನಾರಾಯಣ ಪೂಜೆ ಮಾಡ್ತೀನಿ.
ಲಕ್ಷ್ಮೀನಾರಾಯಣ ಜೊತೆಗಿದ್ರೇ ಚೆಂದ ಅಲ್ವಾ, ಹಂಗಾಗಿ ನಾನು ಇಬ್ಬರನ್ನು ಪೂಜೆ ಮಾಡ್ತೀನಿ. ಈ ಥರ ನಾನು ಪೂಜೆ ಮಾಡಿದ್ದೆ ಸಿಂಪಲಾಗಿ. ಹಣ್ಣು ಕಾಯಿ ಹೂವು ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿ ನೋಡಿ ಈ ಥರ ಪೂಜೆ ಮಾಡಿದ್ದೆ. ಸಿಂಪಲಾಗೆ ಪೂಜೆ ಮಾಡಿದ್ದು ನಾನು. ನೋಡಿ ಈ ಥರ ನಾನು ಪೂಜೆ ಮಾಡಿದ್ದೀನಿ. ಯಾವ ರೀತಿ ಪೂಜೆ ಮಾಡಿದ್ದೀನಿ, ಚೆನ್ನಾಗಿ ಮಾಡಿದ್ದೀನ, ಅಮ್ಮನವರೇ ಕಾಣ್ತಿದ್ದಾರೆ. ನನಗೆ ಕಮೆಂಟಲ್ಲಿ ತಿಳಿಸಿ.
ಡೆಕೋರೇಟ್ ಕೂಡ ಮಾಡಿ ಡೆಕೋರೇಟ್ ಮಾಡಿದ್ದೀನಿ.
ಎದುರುಗಡೆ ಲೈಟ್ ಇರೋದ್ರಿಂದ ಅಷ್ಟು ಫೋಕಸ್ ಈ ಕಡೆ ಮೇಲ್ಗಡೆನೇ ಬೀಳ್ತಿರೋದ್ರಿಂದ ಕ್ಯಾಮ್ರಾ ಮೇಲೆ ಅಷ್ಟು ಅಮ್ಮನವರು ಅಷ್ಟು ಕ್ಲಿಯರಾಗಿ ಕಾಣ್ತಿರ್ಲಿಲ್ಲ.
ಲೈಟ್ ಎದುರಿಗೆ ಇರೋದ್ರಿಂದ ಅಷ್ಟು ಕರೆಕ್ಟಾಗಿ ಕಾಣ್ತಿಲ್ಲ.
ಅದು ಎದುರುಗಡೆನೇ ಇರೋದ್ರಿಂದ ಲೈಟು ನಮ್ಗೆ ಸ್ವಲ್ಪ ಕಷ್ಟ ಅನ್ನಿಸ್ತಿತ್ತು. ನೋಡಿ ಸೈಡಿಂದ ಈ ಥರ ಮಾಡಿದ್ದೀನಿ. ಮತ್ತು ನಾನು ಲೈಟ್ ಆಫ್ ಮಾಡಿಬಿಟ್ಟು ಈ ಕಡೆ ಚಿಕ್ಕ ಲೈಟ್ ಹಾಕಿದಾಗ ಈ ಥರ ಚೆನ್ನಾಗಿ ಕಾಣ್ತಾಯಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ ನೋಡೋಕ್ಕೆ, ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ ಅಮ್ಮನವರು.
ನೋಡಿ, ಈ ಥರ ಸಿಂಪಲಾಗಿ ಡೆಕೋರೇಟ್ ಮಾಡಿದ್ದೀನಿ.
ಈ ಥರ ನಾನು ರೆಡಿ ಮಾಡಿದ್ದೆ ಸಿಂಪಲ್ಲಾಗಿ.
ಎಲ್ಲ ಈ ಥರ ಮಾಡಿದ್ದೀನಿ.
ಡೆಕೋರೇಟ್ ಎಲ್ಲ ನಮ್ಮ ಮನೆಯವರೇ ಮಾಡಿಕೊಟ್ರು ರಾತ್ರಿ ನನಗೆ. ನಾನು ನಮ್ಮ ಮನೆಯವ್ರು ಇಬ್ಬರು ಸೇರಿ ಕೂಡ ಮಾಡಿದ್ವಿ. ರಾತ್ರಿಯೇ ನಾನು ಸೀರೆ ಎಲ್ಲ ಉಡಿಸ್ಬಿಟ್ಟು ಒಂದು ಅರ್ಧ ಭಾಗದ ಕೆಲಸ ಮಾಡಿಬಿಟ್ಟು ಮಲಗಿದ್ದೆ. ಬೆಳಗ್ಗೆ ಬೇಗ ಎದ್ಬಿಟ್ಟು ರಾತ್ರಿ ಮಲಗೋದ್ಕೇ ಒಂದು ಹನ್ನೆರಡೂವರೆ ಆಯಿತು. ಹನ್ನೆರಡುವರೆ ಒಂದು ಗಂಟೆ ಹತ್ತತ್ರ ಆಯಿತು. ಮತ್ತು ನಾನು ಬೆಳಗ್ಗೆ ಮೂರು ಗಂಟೆಗೆ ಎದ್ಬಿಟ್ಟೆ.
ಅಲ್ಲ, ಅವಳು ಫೋಟೋ ಹಿಡಿತು ಹೌದಾ?
ಮೂರು ಗಂಟೆಗೆ ಎದ್ಬಿಟ್ಟು ಮತ್ತೆ ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಮಾಡಿದ್ದು.
ನಮ್ಮ ಮನೆ ಪಕ್ಕದಲ್ಲಿ ಈ ಥರ ಮಾಡಿದ್ದೀನಿ.
ನನ್ನ ಮಗಳು ನೋಡಿ ಯಾವ ರೀತಿ ರೆಡಿಯಾಗಿದ್ದಾಳೆ, ನೋಡಿ ಯಾವ ರೀತಿ ರೆಡಿಯಾಗಿದ್ದಾಳೆ. ಅವಳಿಗೆ ಬೇಗ ಆರು ಗಂಟೆಗೇ ಸ್ನಾನ ಮಾಡಿಸ್ಬಿಟ್ಟೆ.
ಹಾಗಾಗಿ ನಾನು ರೆಡಿ ಮಾಡಿಲ್ಲ, ಅವಳೇ ಮಾಡಿಕೊಂಡು ಈ ಥರ ರೆಡಿಯಾಗಿದ್ಲು.
ಹಾಗಾಗಿ ಅವಳಿಗೆ ನನಗೆ ರೆಡಿ ಮಾಡೋಕ್ಕೆ ಟೈಮ್ ಆಗಲಿಲ್ಲ.
ನಾನು ಕೆಲಸದ ಬ್ಯುಸಿಲಿ ಅವಳಿಗೆ ರೆಡಿ ಮಾಡೋಕ್ಕಾಗಿಲ್ಲ.
ನಾನು ಆಮೇಲೆ ರೆಡಿ ಮಾಡ್ತೀನಿ ಅಂದರೆ, ಇಲ್ಲ ನಾನು ಒಬ್ಬಳೇ ಮಾಡ್ಕೊತೀನಿ ಮಮ್ಮಿ ಅಂತ ಹೇಳ್ಬಿಟ್ಟು ಎಲ್ಲ ಮೇಕಪ್ ಐಟಮ್ಸ್ ತೊಗೊಂಬಿಟ್ಟು ಅವಳೇ ಚ ರೆಡಿಯಾಗಿದ್ದಾಳೆ. ಚೆನ್ನಾಗಿ ಲಿಪ್ಸ್ಟಿಕ್ ಎಲ್ಲ ಮೆತ್ಕೊಂಬಿಟ್ಟಿದ್ದಾಳೆ. ಚೆನ್ನಾಗಿ ರೆಡಿಯಾಗಿದ್ಲು, ಪರವಾಗಿಲ್ಲ. ಆದರೆ ನಂಗೆ ಒಂಚೂರು ಕೆಲಸ ಕಮ್ಮಿ ಮಾಡಿದ್ಲು. ಅವಳೇ ರೆಡಿಯಾಗಿ ಅಡ್ಡಾಡ್ತಾಯಿದ್ಲು, ಅವಳೇ ಡ್ರೆಸ್ಸೆಲ್ಲ ಹಾಕ್ಕೊಂಡು. ಅದಕ್ಕೆ ನನ್ನ ಮಗಳಿಗೆ ಒಂಥರ ಖುಷಿ ಖುಷಿ, ಏನಾದರೂ ಒಂದು ಹಬ್ಬ ಮಾಡಿದರೆ ಈ ಥರ ಜನ ಎಲ್ಲ ಸೇರ್ಕೊಂಡು ಹಬ್ಬ ಮಾಡೋದು ಅವಳಿಗೆ ತುಂಬ ಖುಷಿಯಾಗುತ್ತೆ. ರೆಡಿ ಆಗಿಬಿಟ್ಟು ಸಿಟ್ಟು ಬೇರೆ ಮಾಡ್ಕೊಂಡು ಕೂತ್ಕೊಂಡ್ಳು. ಆಮೇಲೆ ಏನು ಕೇಳಿದ್ಲು, ನಾನು ಹೇಳಿದೆ. ಹಂಗಾಗಿ ಅವಳು ಸಿಟ್ಟು ಮಾಡಿಕೊಂಡು ಏನು ಬೇಡ ನನಗೆ ಅಂತ ಕೂತಿದ್ಲು. ಆಮೇಲೆ ಸರಿ ಹೋದ್ಲು ಸ್ವಲ್ಪ ಹೊತ್ತು ಬಿಟ್ಟು. ನೋಡಿ ನಾನು ಮತ್ತೆ ಈ ಥರ ಸೀರೆ ನೈಟಿಲ್ಲೇ ನಾನೆಲ್ಲ ರೆಡಿ ಮಾಡಿದ್ದೆ. ಸೀರೆ ಹಾಕ್ಕೊಂಬಿಟ್ಟು ನನಗೆ ಬೇಗ ಬೇಗ ಕೆಲಸ ಮಾಡೋಕ್ಕೆ ಕಷ್ಟ ಅನಿಸುತ್ತೆ. ಹಾಗಾಗಿ ನೈಟಿ ಹಾಕ್ಕೊಂಡು ಎಲ್ಲ ರೆಡಿ ಮಾಡಿ ಆಮೇಲೆ ಹೋಗ್ಬಿಟ್ಟು ನಾನು ರೆಡಿ ಎಲ್ಲ ಆದಮೇಲೆ ಹೋಗಿ ಸೀರೆ ಹಾಕ್ಕೊಂಬಂದೆ. ಸೀರೆ ಹಾಕ್ಕೊಂಬಂದು ಪೂಜೆ ಮಾಡ್ತಾಯಿದ್ದೆ ನೋಡಿ.
ಎಷ್ಟು ಕೆಲಸ ಅಂದರೆ ಆ ಕೆಲಸದಲ್ಲೂ ಪೂಜೆ ಮಾಡೋದು, ಅಮ್ಮನವ್ರಿಗೆ ರೆಡಿ ಮಾಡೋದು, ಅದು ಎಷ್ಟು ಖುಷಿ ಅಂದರೆ ತುಂಬ ಖುಷಿ ಆಗ್ತಿತ್ತು. ಅಷ್ಟು ಕೆಲಸದ ಮಧ್ಯೆನೂ ನನಗೆ ಸುಸ್ತು ಅನ್ನಿಸ್ತಾ ಇರಲಿಲ್ಲ, ಖುಷಿ ಅನ್ನಿಸ್ತಾ ಇತ್ತು. ರಾತ್ರಿ ಎಲ್ಲ ನಾನು ದೇ ಅಮ್ಮನ ಅಮ್ಮನವ್ರಿಗೆ ಅಲಂಕಾರ ಮಾಡಿದ್ರೂ ನಂಗೆ ಬೇ ಸುಸ್ತೇ ಅನ್ನಿಸ್ಲಿಲ್ಲ. ಎಲ್ಲರ ಮನೇಲೂ ಇದೇ ಥರ ಇರುತ್ತೆ. ಎಲ್ಲ ಹೆಣ್ಮಕ್ಳಿಗೂ ವರಮಹಾಲಕ್ಷ್ಮಿ ಹಬ್ಬ ಬಂತು, ಲಕ್ಷ್ಮೀ ಪೂಜೆ ಬಂತು ಅಂದರೆ ಇದೇ ಥರ ಖುಷಿ ಸಂಭ್ರಮ ಎಲ್ಲ ಇರುತ್ತೆ. ಎಲ್ಲರ ಮನೇಲೂ ಈ ಸಂಭ್ರಮ ಇದ್ದೇ ಇರುತ್ತೆ. ನಮ್ಮ ಮನೇಲಿ ಅಂತಲೇ ಅಲ್ಲ, ಹೆಣ್ಮಕ್ಳು ಅಂದಮೇಲೆ ಎಲ್ಲರಿಗೂ ಈ ಥರ ಅನಿಸೇ ಅನಿಸುತ್ತೆ, ನಾನು ಒಬ್ಬಳಿಗೆ ಅಲ್ಲ. ಆದ್ರೂ ನಮ್ಮ ಮನೇಲಿ ನಾನು ಮಾಡ್ತಾಯಿದ್ದೀನಿ ಅಂತಂದರೆ ನನಗೆ ಸ್ವಲ್ಪ ಜಾಸ್ತಿನೇ ಖುಷಿ ಅನಿಸುತ್ತೆ. ಎಲ್ಲರೂ ಬಂದ ಮನೆಯವರೆಲ್ಲರೂ ಸೇರ್ಕೊಂಡು ಹಬ್ಬ ಮಾಡಿದರೆ ಅದಕ್ಕಿಂತ ಖುಷಿ ಇನ್ಯಾವುದಿದೆ ಅಲ್ವಾ ಸ್ನೇಹಿತರೆ?
ಅದು ಹೊಡ್ಕೊಂಡು ಹಿಂಗೆ ಒಂದಿಷ್ಟು ನೀರು ಹಿಡ್ಕೊಂಬ.
ನನಗಂತೂ ತುಂಬ ಖುಷಿ ಹಬ್ಬ ಮಾಡೋಕ್ಕೆ. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ನಂಗೆ ಫೇವ್ರೇಟ್ ಹಬ್ಬ, ನಂಗೆ ತುಂಬ ಖುಷಿ ಆಗುತ್ತೆ. ಅಮ್ಮನವರಿಗೆ ರೆಡಿ ಮಾಡೋದೇ ನನಗೊಂಥರ ಖುಷಿ. ದೇವ್ರ ರೂಮಲ್ಲಿ ಈ ಥರ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೆ ನೋಡಿ, ಈ ಥರ ಸಿಂಪಲ್ಲಾಗಿ ಮಾಡಿದ್ದೆ ದೇವ್ರ ರೂಮಲ್ಲಿ ಕಾಯಿ ಹೊಡೆದ್ಬಿಟ್ಟು. ಯಾವಾಗೂ ಡೈಲಿ ಇದೇ ಥರ ಪೂಜೆ ಮಾಡ್ತೀನಿ ದೇವ್ರ ರೂಮಲ್ಲಿ. ಇಲ್ಲೇನು ವಿಶೇಷವಾಗಿ ಏನು ಪೂಜೆ ಮಾಡಿಲ್ಲ ನಾನು, ದೇವ್ರ ರೂಮಲ್ಲಿ ಈ ಥರ ಪೂಜೆ ಮಾಡಿದ್ದೆ. ವರಮಹಾಲಕ್ಷ್ಮಿಗೆ ಈ ಥರ ಪೂಜೆ ಮಾಡ್ತಾಯಿದ್ದೀನಿ. ತುಂಬ ಖು ನಾನು ಪೂಜೆ ಮಾಡ್ತಾ ಇದ್ದಂಗೆ ಅಮ್ಮನವರು ತಲೆ ಮೇಲಿಂದ ಒಂದು ಹೂವಿಂದ ಅಪ್ಪಣೆ ಆಯಿತು ನನಗೆ. ಹೂ ಬಿತ್ತು ಮೇಲೆ ತಲೆ ಮೇಲಿಂದ. ಅದಂತೂ ನಂಗೆ ತುಂಬ ಖುಷಿ ಆಯಿತು. ನಾನು ಪೂಜೆ ಮಾಡ್ತಾನೆ ನಗಾಡ್ತಾಯಿದ್ದೆ, ಅಪ್ಪ ನಾನು ಪೂಜೆ ಮಾಡಿದ್ದಕ್ಕೆ ದೇವ್ರು ಏನೋ ವರ ಕೊಟ್ಟರಲ್ಲ ಅಂತ ನನಗೆ ತುಂಬ ಖುಷಿ ಆಗ್ಬಿಡ್ತು. ತಲೆ ಮೇಲಿಂದ ಹೂ ಬಿತ್ತು, ನಾನು ಮಾಡಿದ ಪೂಜೆ ದೇವ್ರಿಗೆ ಇಷ್ಟ ಆಯ್ತೇನೋ ಅನ್ನೋ ರೀತಿ ಅನ್ನಿಸ್ತು ನನಗೆ. ನನ್ನ ಮಗಳು ಕೂಡ ಮಮ್ಮಿ ಹೂ ಬಿತ್ತು ತಲೆ ಮೇಲಿಂದ ಅಂತಿದ್ಲು. ಅಮ್ಮ ಬೀಳಲಿ ಬೀಳಲಿ, ದೇವರು ಒಳ್ಳೆ ಒಳ್ಳೇದು ಮಾಡಲಿ ಎಲ್ಲರಿಗೂ ಅಂತಲೇ ಅಂದ್ಕೊಳ್ತಾ ಪೂಜೆ ಮಾಡಿದೆ. ನಮ್ಮ ಅತ್ತೆನೂ ಕಳಸ ಎಲ್ಲ ಬೆಳಗ್ತಾ ಇದ್ದೆ, ಕಳಸ ಎಲ್ಲ ಬೆಳಗ್ಬಿಟ್ಟು ಪೂಜೆ ಮಾಡ್ತಾಯಿದ್ದೆ.
ಹ್ಞೂ ಹಾಕಿರ್ಬೇಕು ಅಲ್ಲಿ ಒತ್ತಿದ್ದು ಎಣ್ಣೆ ಐತೆ ಇಲ್ಲ.
ನೋಡಿ ಕಳಸ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಈ ಥರ ಹೂವೆಲ್ಲ ಜೋಡಿಸ್ಬಿಟ್ಟು ಪೂಜೆ ಮಾಡಿದ್ದೀನಿ.
ಆ ಊದ್ಬತ್ತಿ ಅವು ನಿನ್ನ ಸೀರೆ, ಅದಕ್ಕೆ ನಾನು ಹೇಳೋದು ಊದ್ಬತ್ತಿದು ಅವೆಲ್ಲ ಕೆಳಗಿಟ್ಬಿಡವು ಅಂತ.
ಹಾಗೆ ನಮ್ಮ ನನ್ನ ಮಗಳಿಗೂ ಪೂಜೆ ಮಾಡಬಾರಮ್ಮ ಅಂತಂದರೆ ಅವಳು ಸಿಟ್ಟು ಮಾಡ್ಕೊಂಡು ಕೂತಿದ್ಲಲ್ಲ, ಮಾಡ್ತಾನೇ ಇರಲಿಲ್ಲ.
ನೋಡಿ.
ನನಗೇನು ಬೇಡ ಮಮ್ಮಿ, ನೀನು ನನಗೇನು ಕೇಳಿದ್ರು ಕೊಡಲ್ಲ ಅಂತ ಹಠ ಮಾಡ್ತಾಯಿದ್ಲು. ಬಾ ಅಮ್ಮ ಕೊಡ್ತೀನಿ ಬಾ ಅಂತ ಹೇಳ್ಬಿಟ್ಟು ಮತ್ತೆ ಅವಳನ್ನ ಕರೆದ್ಬಿಟ್ಟು ಅವಳ ಕೈಯಲ್ಲೂ ಪೂಜೆ ಮಾಡಿಸಿದ್ವಿ. ನೋಡಿರಿ ನೋಡಿ ಈ ಥರ ಅಮ್ಮನವ್ರಿಗೆ ನಾನು ಪೂ ರೆಡಿ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾಯಿದ್ರು ಅಮ್ಮನವರು ಅಂತೂ. ನನಗಂತೂ ತುಂಬ ಇಷ್ಟ ಆಯಿತು. ಅದರಲ್ಲೂ ನಾನು ಪೂಜೆ ಮಾಡ್ಬೇಕಾದ್ರೆ ತಲೆ ಮೇಲಿಂದ ಪ್ರಸಾದ ಕೊಟ್ಟರು. ನನಗಂತೂ ಅದೇ ತುಂಬ ಖುಷಿಯಾಗಿತ್ತು ನನಗೆ. ಇನ್ನೇನು ಬೇಡ ಅನ್ನಿಸ್ಬಿಡ್ತು, ಅಷ್ಟು ಖುಷಿ ಆಯಿತು.
ತುಂಬ ಚೆನ್ನಾಗಿ ಪೂಜೆ ಅಂತೂ ಆಯಿತು. ಬೆಳಗ್ಗಿನ ಪೂಜೆನೇ ನಾನು ಬೆಳಗ್ಗೆನೇ ಆರು ಗಂಟೆಗೆ ಪೂಜೆ ಅಂತೂ ಆಯಿತು. ಬೆಳಗ್ಗಿನ ಪೂಜೆ ಚೆನ್ನಾಗಾಯಿತು. ಪೂಜೆ ತುಂಬ ಖುಷಿ ಆಯಿತು ನನಗೂ. ಈ ಬೆಳಗ್ಗೆನೇ ಎದ್ದು ಪೂಜೆ ಮಾಡೋದು ಒಂಥರ ಖುಷಿನೇ ಅನ್ನಿಸ್ತು ನನಗೆ. ಮತ್ತು ಸಂಜೆನ ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ಅಡುಗೆ ಎಲ್ಲ ಮಾಡಿದ್ವಿ, ಅಡುಗೆ ಹೋಳ್ಗೆ ಎಲ್ಲ ಮಾಡಿದ್ವಿ. ನಮ್ಮ ಅಕ್ಕ ತಂಗಿಯವರೆಲ್ಲ ನಾವು ಸೇರಿಕೊಂಡು, ಅಕ್ಕ ತಂಗಿಯರಂದರೆ ನಾವು ವಾರಗಿತ್ತಿಯವರೆಲ್ಲ ಸೇರ್ಕೊಂಡು ನಾವು ಅಡುಗೆ ಎಲ್ಲ ಮಾಡಿದ್ವಿ. ಸಂಜೆ ಮೇಲೆ ಮುತ್ತೈದೆಯರನ್ನೆಲ್ಲ ಅರ್ಶಿನ ಕುಂಕುಮಕ್ಕೆ ಕರೆದಿದ್ದೆ. ಹಾಗಾಗಿ ಅವರು ಎಲ್ಲರೂ ಬಂದಿದ್ದರು ಅರ್ಶಿನ ಕುಂಕುಮಕ್ಕೆ. ಎಲ್ಲರಿಗೂ ಅರ್ಶಿನ ಕುಂಕುಮ, ಕಾಯಿ, ಫಲ ತಾಂಬೂಲ ಏನು ಕೊಡಬೇಕು ಅದನ್ನೆಲ್ಲ ಕೊಟ್ವಿ. ಅವರು ಬಂದವರೆಲ್ಲ ಪೂಜೆ ಮಾಡಿದರು. ತುಂಬ ಚೆನ್ನಾಗಾಯಿತು ಫಂಕ್ಷನ್ ಅಂತೂ. ಸಾರಿ, ಫಂಕ್ಷನ್ ಅಲ್ಲ, ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ ತುಂಬ ಚೆನ್ನಾಗಾಯಿತು. ತುಂಬ ಜನನೂ ಬಂದಿದ್ದರು. ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಅವ್ರಿಗೆ ಊಟ ಹಾಕ್ಬಿಟ್ಟು ಕಳಿಸಿದ್ವಿ.
ಬಂದವರೆಲ್ಲ ಪೂಜೆನೂ ಮಾಡಾಯಿತು.
ಖುಷಿ.
ಮತ್ತು ನನ್ನ ಮಗಳು ಸಂಜೆ ಪೂಜೆ ಮಾಡ್ತಾಯಿದ್ದಾಳೆ. ಹಾಗೆ ನಮ್ಮ ಅತ್ತೆನೂ ಮತ್ತೆ ಪೂಜೆ ಮಾಡ್ತಾಯಿದ್ದಾರೆ. ಸಂಜೆ ಮತ್ತೆ ನಾವೆಲ್ಲರೂ ಒಂದು ಸತಿ ಪೂಜೆ ಮಾಡಿಬಿಟ್ಟು ಮಂಗಳಾರತಿ ಮಾಡಿ, ಇನ್ನೇನು ಸಂಜೆ ಆಯ್ತಲ್ಲ, ಎಲ್ಲರೂ ಬರ್ತಾರೆ ಅರಿಶಿನ ಕುಂಕುಮಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ.
ನಮ್ಮ ಅತ್ತೆನೂ ದೇವ್ರ ಮೇಲೆ ಹಾಡು ಹೇಳ್ತಾಯಿದ್ರು.
ಎಲ್ಲರಿಗೂ ಒಂದು ಒಳ್ಳೇದಾಗಲಿ ಅಂತ, ಒಳ್ಳೇದೆಲ್ಲ ಅಂತ ಎಲ್ಲರಿಗೂ ಊಟ ಹಾಕಿದ್ವಿ.
ಸ್ವಲ್ಪ ಜೋರಾಗಿ ಹೇಳಿ ಅಂದರೆ ಅವರು ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು.
ನಮ್ಮ ಮನೆಯವರು ಸಮೇತ ಮತ್ತು ಸಂಜೆ ಪೂಜೆ ಮಾಡಿದರು. ಇವತ್ತಿನ ವಿಡಿಯೋ ನಾನು ಇಷ್ಟೇ ಮಾಡಿರೋದು ಸ್ನೇಹಿತರೆ. ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಯಾವಾಗೂ ಸಪೋರ್ಟ್ ಮಾಡ್ತಾಯಿರಿ. ದಯವಿಟ್ಟು ಸಹ ಯಾ ಈಗಿನವರೆಗೂ ನನ್ನ ವೀಡಿಯೋಸ್ ನೋಡಿ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನನ್ನ ವಿಡಿಯೋ ಫಾಲೋ ಮಾಡಿ. ನನಗೆ ಹೀಗೆ ಯಾವಾಗೂ ಸಪೋರ್ಟ್ ಮಾಡ್ತಾಯಿರಿ. ಎಲ್ಲರಿಗೂ thank you for watching.